ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನ ನಾಗುಮನುಜ ಕಾರ್ಯಕ್ರಮದ ಮೂವತ್ತೊಂದನೆಯ ಸಂಚಿಕೆಯಲ್ಲಿ ಮುಂದುವರೆದ ಭಾಗವನ್ನು ನೋಡೋಣ. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಿಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಹಿಂದಿನ ಸಂಚಿಕೆಯಲ್ಲಿ ಧೃತರಾಷ್ಟ್ರ ಸಂಜಯನನ್ನು ಕಳಿಸ್ತಾನೆ, ಇವರಲ್ಲಿ ಶಾಂತಿ ಪ್ರಸ್ತಾಪವನ್ನು ಮಾಡಿ ಬರೋದಕ್ಕೆ ಅಂತ ಹೇಳಿ. ಶಾಂತಿ ಪ್ರಸ್ತಾಪವನ್ನು ಯಾವ ರೀತಿ ಮಾಡೋದು? ನೀವು ಪಾಂಡವರು ಧರ್ಮಿಷ್ಠರು, ಸತ್ಯನಿಷ್ಠರು, ಹಾಗಾಗಿ ನೀವು ಧರ್ಮದಿಂದಲೇ ಇರಬೇಕು, ಸತ್ಯದಿಂದಲೇ ಇರಬೇಕು. ಸರ್ವನಾಶವಾಗತಕ್ಕಂತಹ ಯುದ್ಧವನ್ನು ಯಾವಾಗಲೂ ಅಪೇಕ್ಷೆ ಮಾಡಬಾರದು. ಆ ರೀತಿ ಮಾಡಿ ಕೋಪ ಏನಾದರೂ ಬಂದು ನೀವು ಯುದ್ಧವನ್ನೇ ಮಾಡಿ ಸರ್ವನಾಶವಾಗಿ ಹೋದರೆ ಬದುಕಿದ್ದು ಸತ್ತಂತೆ. ಈಗ ಪಾಂಡವರಲ್ಲಿ ಮಹಾಪರಾಕ್ರಮಿಗಳು ಅತಿರಥರು ಇದ್ದಾರೆ. ಭೀಷ್ಮ, ದ್ರೋಣ, ಕೃಪಾ, ಅಶ್ವತ್ಥಾಮ ಎಲ್ಲ, ಮತ್ತೆ ಕರ್ಣ ಪರಾಕ್ರಮಿಗಳಿದ್ದಾರೆ. ನಿಮ್ಮಲ್ಲಿಯೂ ಕೂಡ ಗಾಂಡೀವಧಾರಿ ಅರ್ಜುನ, ಭೀಮ, ನಕುಲ ಸಹದೇವರು, ಕೃಷ್ಣ, ವೃಷ್ಣಿವಂಶದವರು, ಸಾತ್ಯಕಿ ಎಲ್ಲರೂ ಇದ್ದೀರಿ. ಈ ಎರಡು ಜನಗಳ ನಡುವೆ ಘೋರವಾದ ಯುದ್ಧವಾದರೆ ಸರ್ವನಾಶವಂತೂ ಗ್ಯಾರಂಟಿ. ಆ ಸರ್ವನಾಶವಾದ ಸಮಯದ ಮೇಲೆ ಸಮಯದಲ್ಲಿ ನೀವು ಬದುಕಿದ್ದೇನು ಪ್ರಯೋಜನ? ಅದಾದ ಮೇಲೆ ನಾವು ಸಾಧನೆ ಮಾಡೋದಕ್ಕೆ ತುಂಬ ಹೆಚ್ಚು ಕಾಲ ಉಳಿತೀವಿ ಅನ್ನೋದೇನು ಗ್ಯಾರಂಟಿ? ಈ ಶರೀರ ಅನಿತ್ಯವಾದದ್ದು. ಹಾಗಾಗಿ ಸರ್ವನಾಶದ ಕಾರ್ಯಕ್ರಮವನ್ನು ಯಾವ ಕಾರಣಕ್ಕೂ ನೀವು ಮಾಡಬೇಡಿ. ಒಂದು ವೇಳೆ ವೃಷ್ಣಿವಂಶದಲ್ಲಿ ಹೋಗಿ ಭಿಕ್ಷಾಟನೆ ಮಾಡಿ ಜೀವನ ಮಾಡಿದರೂ ಪರವಾಗಿಲ್ಲ, ವಾನಪ್ರಸ್ಥವನ್ನು ಮಾಡಿದರೂ ಪರವಾಗಿಲ್ಲ, ಆದರೆ ಯುದ್ಧಕ್ಕೆ ಮಾತ್ರ ಮನಸ್ಸನ್ನು ಮಾಡಬೇಡಿ, ಯುದ್ಧಕ್ಕೆ ವಿಮುಖರಾಗಿ ಅಂತ ಹೇಳಿರ್ತಾನೆ. ಧರ್ಮ ಬೋಧನೆಯನ್ನು ಮಾಡಿದಂಥ ಧರ್ಮರಾಯ ಏನು ಸುಮ್ಮನಿರಲಿಲ್ಲ. ಅವನು ಹೇಳ್ದ, ಅಪ್ಪ ನನಗೆ ಧರ್ಮ ಗೊತ್ತಿಲ್ಲ ಅಂತ ನೀನು ಧರ್ಮ ಬೋಧನೆ ಮಾಡ್ತಾ ಇದ್ದೀಯ, ನೀನು ನನಗೆ ಕ್ಷತ್ರಿಯ ಧರ್ಮ ಏನು? ನಾನು ಕ್ಷತ್ರಿಯನಾಗಿ ಆಲೋಚನೆ ಮಾಡ್ತಾ ಇದ್ದೇನೆ, ಇಷ್ಟಕ್ಕೂ ನಾನು ಪಡಬಾರದ ಕಷ್ಟಗಳನ್ನು ಪಟ್ಟಿದ್ದೇನೆ, ಇಷ್ಟೆಲ್ಲ ಆದರೂ ಕೂಡ ನೀನು ನನಗೆ ನಾನು ಯಾವ ಸತ್ಯವನ್ನು ಹೇಳಿದನಾ ಧರ್ಮವನ್ನು ಹೇಳಿದನಾ ಅಂತ ಗೊತ್ತಾಗದೇ ಇರುವ ರೀತಿಯಲ್ಲಿ ನನಗೆ ಬೋಧನೆ ಮಾಡ್ತಾ ಇದ್ದೀಯಲ್ಲ, ಇಲ್ಲಿ ಕೃಷ್ಣ ಇದ್ದಾನೆ, ಕೃಷ್ಣನನ್ನೇ ಕೇಳು ಅಂತ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಅಪ್ಪ ನೀನು ಮಾತನಾಡ್ತಾ ಇರ್ತಕ್ಕಂತಹದ್ದನ್ನು ನಾನು ಕೇಳಿದೆ, ಇಷ್ಟು ಹೊತ್ತು ಶಾಂತಿ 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 ಅಂತ ಮಾತಾಡಿದೆಯಲ್ಲ, ಏನಾದರೂ ಒಂದು ಬಾರಿಯಾದರೂ, ಒಂದೇ ಒಂದು ಬಾರಿಯಾದರೂ ಹೌದು ನೀನು ಕೇಳ್ತಾ ಇರತಕ್ಕಂಥದ್ದು ಸಮಜ ಸಮಂಜಸವಾದದ್ದೇ, ಕಡೆಗೆ ಅರ್ಧ ರಾಜ್ಯವಲ್ಲದಿದ್ದರೆ ಇದು ಗ್ರಾಮವನ್ನಾದರೂ ಕೊಡು ಅಂತ ಕೇಳಿ ಹೇಳುವಂತಂದರೆ ಅದನ್ನು ಕೊಡತಕ್ಕವನಲ್ಲ ದುರ್ಯೋಧನ, ಅವನಿಂದ ಇದನ್ನು ಅಪೇಕ್ಷೆ ಮಾಡೋದು ಶುದ್ಧ ಮೂರ್ಖತನ. ಆದರೆ ನೀನು ಮಾತ್ರ ಯುದ್ಧದಿಂದ ಮುಖ ವಿಮುಖನಾಗಿರುವಂತ ಹೇಳ್ತೀಯಲ್ಲ, ಒಬ್ಬ ಕ್ಷತ್ರಿಯನಾದವನು ಕ್ಷತ್ರಿಯ ಧರ್ಮ ಪಾಲನೆ ಮಾಡಬೇಕಾ ಅಥವಾ ಭಿಕ್ಷಾಟನೆ ಮಾಡಬೇಕಾ? ನೀನು ಹೇಳ್ತಕ್ಕಂತಹದ್ದು ಒಂದೂ ಸರಿಯಿಲ್ಲ, ಆದ್ದರಿಂದ ನಾನು ಈ ಮಾತಿಗೆ ಒಪ್ಪುವುದಿಲ್ಲ. ಪಾಂಡವರಿಗೆ ಅರ್ಧ ರಾಜ್ಯದ ಅವರಿಗೆ ಬೇಕಾದಂತಹ ಎಲ್ಲ ಐಶ್ವರ್ಯಗಳು ರಾಜ್ಯದ ಸಮೇತ ದೊರಕಲೇಬೇಕು, ಅವ್ರಿಗೆ ಮರ್ಯಾದೆ ದೊರಕಲೇಬೇಕು, ಇಲ್ಲದಿದ್ದರೆ ಯುದ್ಧಕ್ಕೆ ಸರಿಯಾಗಿರು, ಸರ್ವನಾಶವಂತೂ ಖಂಡಿತ ಅಂತ ಹೇಳಿ ಕೃಷ್ಣ ಕಡಾಖಂಡಿತವಾಗಿ ಹೇಳಿ ಕಳಿಸ್ತಾನೆ. ಹೇಳಿ ಕಳಿಸಿದ ಮೇಲೆ ಅವನು ಸಂಜಯ ಧೃತರಾಷ್ಟ್ರನನ್ನು ಹೀಯಾಳಿಸ್ತಾನೆ, ಎಲ್ಲ ನಿನ್ನ ದುಷ್ಕರ್ಮಗಳಿಂದ ಈ ಥರ ಆಗಿದೆ, ಮಗನಿಗೆ ಪುತ್ರ ಪ್ರೇಮದಿಂದ ಈ ಥರ ಎಲ್ಲ ಮಾಡ್ತಾ ಇದ್ದೀಯಲ್ಲ ಅಂತ ಹೇಳಿ ಇತ್ತ ಧರ್ಮರಾಯನಿಗೆ ದಾರಿ ಕಾಣದೆ ತಾನು ಕೃಷ್ಣನನ್ನು ಕರೆಸಿಕೊಂಡು ಕೃಷ್ಣನಲ್ಲಿ ಕೇಳ್ತಾನಂತೆ, ಅಪ್ಪ ಕೃಷ್ಣ, ಇದು ಆ ಎಂತಹ ಕಾಲ ಅಂದರೆ ನಮ್ಮನ್ನು ನೀನೇ ಪಾರು ಮಾಡಬೇಕು, ಆಪತ್ಕಾಲದಲ್ಲಿ ಪಾರು ಮಾಡತಕ್ಕಂಥವ್ ನಿನಗಿಂತ ಬೇರೆಯವರು ನನಗೆ ಇನ್ನೊಬ್ಬರು ಯಾರೂ ಇಲ್ಲ. ಆದ್ರಿಂದ ಅಯಂ ಸಕಾಲಃ ಸಂಪ್ರಾಪ್ತೋ ಮಿತ್ರಾಣಾಂ ಮಿತ್ರವತ್ಸಲಂ ನಚತ್ವದನ್ಯಂ ಪಶ್ಯಾಮಿ ಯೋನ ಆಪ್ಸಸು ತಾರೆಯೇತ್. ನನ್ನನ್ನು ಆಪತ್ಕಾಲದಿಂದ ಪಾರು ಮಾಡತಕ್ಕಂತಹ ಇನ್ನೊಬ್ಬ ವ್ಯಕ್ತಿಯನ್ನು ನಾನು ಕಾಣೆ. ಆದ್ದರಿಂದ ಕೃಷ್ಣ ಮಿತ್ರವತ್ಸಲ ಕರುಣಾಜಲದೆ, ನಮ್ಮನ್ನು ನೀನು ಈಗ ನೀನೇ ಕಾಪಾಡಬೇಕು, ಬೇರೆ ನಮಗೆ ದಾರಿ ಗೊತ್ತಿಲ್ಲ, ಆದ್ದರಿಂದ ನಾನು ಏನು ಮಾಡುವುದು ಅನ್ನೋದೇ ಗೊತ್ತಿಲ್ಲ. ನೀನಿರುವುದರಿಂದಲೇ ಇಷ್ಟು ಹೊತ್ತು ಸಂಜಯ ಬಂದು ಸಂಧಾನ ಮಾಡಬೇಕಾದ್ರೂ ಧೈರ್ಯದಿಂದ ನಾವು ಅರ್ಧ ರಾಜ್ಯವನ್ನು ಕೊಟ್ಟೇ ಕೊಡಬೇಕು ಅಂತ ಹೇಳಿ ಕೇಳಿದೆವು. ಅದು ಕೇಳುವ ಸಾಧ್ಯ ಕೂಡ ಆಯಿತು. ಆದರೆ ಮತ್ತು ಅದಲ್ಲದೆ ನೀನಿರುವುದರಿಂದಲೇ ನನ್ನ ನನ್ನ ಹತ್ರ ಇವತ್ತು ಏಳು ಅಕ್ಷೋಹಿಣಿ ಸೈನ್ಯದ ಜನರು ಎಲ್ಲರೂ ಕೂಡ ಸಹಾಯಕ್ಕಿದ್ದಾರೆ. ನೀನು ಯಾವ ರೀತಿಯಲ್ಲಿ ವೃಷ್ಣಿವಂಶವನ್ನು ಉದ್ಧಾರ ಮಾಡಿದೆಯೋ ಅದೇ ರೀತಿಯಲ್ಲಿ ನಮ್ಮನ್ನು ಈ ಮಹಾಭಯದಿಂದ ನೀನು ಕಾಪಾಡಬೇಕು ಕೃಷ್ಣ. ಇಲ್ಲದಿದ್ದರೆ ನಮಗೆ ಅನ್ಯಥಾ ಬೇರೆ ಗತಿಯೇ ಇಲ್ಲ, ನೀನೇ ನಮ್ಮನ್ನು ಕಾಪಾಡಬೇಕು ಅಂತ ಹೇಳಿದಾಗ ಕೃಷ್ಣ ಹೇಳ್ತಾನಂತೆ, ಅಹಮಸ್ಮಿ ಮಹಾಬಾಹೋ ಬ್ರೂಹಿ ಯತ್ತೆ ವಿವಕ್ಷತ. ನಿನ್ನ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನು ನೀನು ಹೇಳು, ನಾನು ಅದನ್ನೇ ಮಾಡ್ತೀನಿ. ಕರಿಷ್ಯಾಮಿ ತತ್ಸರ್ವಂ ಯತ್ವಂ ವಕ್ಷಸಿ ಭಾರತ. ನೀನು ಏನನ್ನ ಮಾಡಬೇಕು ಅಂತ ಅನ್ಕೊಂಡಿದ್ದೀಯೋ ಅದನ್ನೇ ನಾನು ಮಾಡ್ತೇನೆ. ನಿನ್ನ ಮನಸ್ಸಿನಲ್ಲಿ ಏನಿದೆ ಅನ್ನತಕ್ಕಂಥದ್ದನ್ನು ನೀನು ಹೇಳು, ನಿನ್ನ ಒಳಿತನ್ನು ಮಾಡುವುದಕ್ಕೋಸ್ಕರವೇ ನಾನಿಲ್ಲಿ ಬಂದಿದ್ದೇನೆ ಅಂತ ಹೇಳಿ ಸಂಜಯ್ ಹೇಳಿದ್ದನ್ನೆಲ್ಲ ನಾನು ಕೇಳಿದೆ, ನೀನೂ ಕೇಳಿದ್ದೀಯಾ. ಅವನು ಧೃತರಾಷ್ಟ್ರನ ಮನಸ್ಸಿನಲ್ಲಿ ಏನಿದೆಯೋ ಆ ವಿಚಾರವನ್ನು ಮಾತ್ರ ಅವನು ಹೇಳಿದ್ದಾನೆ. ದೂತನಾಗಿ ಬಂದವನು ತನ್ನ ಮನಸ್ಸಿನಲ್ಲಿರುವ ಯಾವ ವಿಚಾರಗಳನ್ನು ಹೇಳುವ ಸಾಧ್ಯತೆ ಇಲ್ಲ. ಆದ್ದರಿಂದ ಧೃತರಾಷ್ಟ್ರನ ಮನಸ್ಸಿನಲ್ಲಿ ಏನಿತ್ತು? ಯುದ್ಧವಾಡದೆ ಶಾಂತಿ ಬೇಕು, ಮತ್ತೆ ದುರ್ಯೋಧನ ಅತಿ ಮೂರ್ಖ, ಅವನು ಯಾವುದನ್ನು ಕೊಡೋದಕ್ಕೆ ಇಷ್ಟಪಡುವುದಿಲ್ಲ, ಆದ್ದರಿಂದ ನೀವು ಶಾಂತಿಮತರಾಗಿರಿ, ಭಿಕ್ಷೆ ಬೇಡಿದರೂ ಸರಿ ಅನ್ನುವ ರೀತಿಯಲ್ಲಿ ಹೇಳಿದ. ಆದರೆ ಅವನೇನಾದರೂ ಬೇರೆಯನ್ನ ಹೇಳಿದ್ದಿದ್ರೆ ವದಾರ್ಹನಾಗಿ ಬಿಡ್ತಾ ಇದ್ದ. ದೂತನಿಗೆ ತನ್ನದೇ ಆದಂತಹ ಅಭಿಪ್ರಾಯವನ್ನು ಹೇಳತಕ್ಕಂತಹ ಯಾವ ಅಧಿಕಾರವೂ ಇರುವುದಿಲ್ಲ. ಹಾಗಾಗಿ ಅವನ ಮನಸ್ಸಿನಲ್ಲಿ ಇದ್ದದ್ದನ್ನು ಮಾತ್ರ ಅವನು ಹೇಳಿದ. ಧೃತರಾಷ್ಟ್ರ ಒಬ್ಬ ರಾಜನಾಗಿ, ತಾನು ದೊಡ್ಡ ಮಹೀಪತಿಯಾಗಿ ತನಗೆ ತಕ್ಕ ಗೌರವ ಸಲ್ಲತಕ್ಕಂತಹ ಒಂದು ಕೆಲಸವನ್ನು ಮಾಡಲಿಲ್ಲ. ಅವನು ವ್ಯವಹರಿಸಬೇಕಾಗಿದ್ದಿದ್ದು ಯಾವ ರೀತಿಯಲ್ಲಿ ಅಂದರೆ, ಮಕ್ಕಳನ್ನು ತಿದ್ದಿ ತನ್ನ ಅಣ್ಣನ ಮಕ್ಕಳಿಗೆ ಏನನ್ನ ಕೊಡಬೇಕೋ ಅದನ್ನು ಕೊಡುವ ರೀತಿಯಲ್ಲಿ ವ್ಯವಸ್ಥೆ ಮಾಡಬೇಕಾಗಿತ್ತು. ಕನಿಷ್ಠ ಅವರು ಸಂತೋಷವಾಗಿರುವ ರೀತಿಯಲ್ಲಿ ಏನನ್ನ ಮಾಡಬಹುದಿತ್ತು ಅದನ್ನು ಮಾಡಬಹುದಿತ್ತು. ಆದರೆ ಅದನ್ನೇನೂ ಮಾಡಲಿಲ್ಲ. ಪುತ್ರಮೋಹದಿಂದ ದುಷ್ಟನಾದಂತಹ ದುರ್ಯೋಧನನಿಗೋಸ್ಕರ ಅವನಿಗೆ ಏನು ಇಷ್ಟವೋ ಅದನ್ನೇ ತಾನೂ ಸರಿ ಎನ್ನುವ ರೀತಿಯಲ್ಲಿ ಆ ದುಷ್ಟ ಮಾರ್ಗದಲ್ಲಿ ಧೃತರಾಷ್ಟ್ರ ಕೂಡ ನಡ್ಕೊಳ್ತಿದ್ದಾನೆ. ಆದ್ದರಿಂದ ನಿನಗೆ ಏನು ಸಿಗುತ್ತೋ ನಾನು ಕಾಣೆ, ಆದರೆ ನನ್ನ ಪ್ರಯತ್ನವನ್ನು ನಾನು ಮಾಡ್ತೇನೆ ಅಂತ ಹೇಳಿ ಕೃಷ್ಣ ಹೇಳ್ತಾನೆ. ಆವಾಗ ಎಲೈ ಮಧುಸೂದನ, ಚೇದಿರಾಜರು, ವಿಷ್ಣುವಂಶದವರು, ದ್ರುಪದರು ಇವರೆಲ್ಲರೂ ಇದ್ದಾರೆ, ನನಗೇನು ಭಯ ಇಲ್ಲ, ಏಳಕ್ಷೋಹಿಣಿ ಸೈನ್ಯ ಇದೆ, ಎಲ್ಲಕ್ಕೂ ಮಿಗಿಲಾಗಿ ನೀನಿದ್ದೀಯ ಋಷಿಕೇಶ, ಸಾಕ್ಷಾತ್ ಭಗವಾನ್ ವಿಷ್ಣು, ನಾನು ಭಯಪಡುವಂಥದ್ದೇನಿಲ್ಲ. ಆದರೂ ಮನಸ್ಸಿನಲ್ಲಿ ಒಂದು ಸ್ವಲ್ಪ ಅಳುಕು ಏನಂದರೆ ಭರತವಂಶದ ಸರ್ವನಾಶವಾಗಿ ಹೋಗಿಬಿಡ್ತದಲ್ಲ ಅಂತ ಒಂದು ಆಲೋಚನೆ ಇದೆ ನನ್ನ ಮನಸ್ಸಿನಲ್ಲಿ.
ಆದ್ದರಿಂದ ಅಂತ ಹೇಳ್ತಾನೆ. ಅದನ್ನು ನಮ್ಮ ಕುಮಾರವ್ಯಾಸ ಭಾರತದಲ್ಲಿ ಯಾವ ರೀತಿ ವರ್ಣನೆ ಮಾಡಿದ್ದಾರೆ ಅದನ್ನು ಕೂಡ ನೋಡೋಣ ನಾವು. ಧರ್ಮರಾಯ ಹೇಳ್ತಾನಂತೆ, ಅವನು ಯಾರು, ನನ್ನ ತಮ್ಮ ಇದ್ದಾನಲ್ಲ ದುರ್ಯೋಧನ, ಕುರುವಂಶದವರು, ಅವರೆಲ್ಲರೂ ಬಹಳ ಮೂರ್ಖರು, ಕೆಟ್ಟ ಬುದ್ಧಿ ಇರೋರು, ಅವರು ಮರ್ಯಾದೆಗೆ ಅಂಜತಕ್ಕಂತಹವರಲ್ಲ. ಅಂತಹವ್ರ ಜೊತೆಯಲ್ಲಿ ಹೋದರೆ ನಮ್ಮ ವಂಶದ ಕೀರ್ತಿ ಎಲ್ಲ ಹಾಳಾಗಿ ಬಿಡ್ತದೆ ಅಂತಾನೆ. ಕ್ಷಮೆಗೆ ಸೇರುವರಲ್ಲ ಮೂರ್ಖರು ಕುಮತಿಗಳು, ಮುಂದರಿಯದವರು ಅಕ್ರಮವನೆಗೆಳಿದಡೆ ಅಳಿವುದನ್ವಯದ ಅಮಳ ಕೀರ್ತಿಗಳು. ನಮಗೆ ಹದನೇ ನಿನ್ನು ಸಂಧಿಯೋ ಸಮರವೋ ಚಿತ್ತೈಸಬೇಹುದು ಕಮಲಲೋಚನ ಎಂದು ಭಿನ್ನಯಿಸಿದನು ಯಮಸೂನು. ಕ್ಷಮೆಗೆ ಸೇರುವರಲ್ಲ, ಅವರು ಕ್ಷಮಾರ್ಹರೇ ಅಲ್ಲ. ಮೂರ್ಖರು ಕುಮತಿಗಳು, ದುಷ್ಟ ಜನ, ಕೆಟ್ಟ ಬುದ್ಧಿ ಇರತಕ್ಕಂಥವ್ರು, ಮೂರ್ಖತನದ ಪರಮಾವಧಿ ಅವರಲ್ಲಿದೆ. ಯುದ್ಧದಲ್ಲಿ ಸತ್ತರೂ ಸರಿ ಕೊಡುವುದಿಲ್ಲ ಅನ್ನತಕ್ಕಂತಹ ರೀತಿಯಲ್ಲಿ ತಾನು ಅರ್ಜುನನನ್ನು ಗೆಲ್ಲುವುದು ಕಷ್ಟ ಅನ್ನುವ ಎಲ್ಲ ತಿಳುವಳಿಕೆಗಳಿದ್ದರೂ ಕೂಡ ಆ ರೀತಿ ಬಿಹೇವ್ ಮಾಡ್ತಾರೆ ಅವರು. ಅಕ್ರಮವನೆಗೆಳಿದಡೆ ಅಳಿವುದನ್ವಯದ ಅಮಳ ಕೀರ್ತಿಗಳು, ನಮ್ಮ ಇಡೀ ವಂಶದ ಕೀರ್ತಿಗಳೆಲ್ಲ ಹಾಳಾಗಿ ಹೋಗ್ತದೆ ನಾವು ಇವಾಗ ರೋಷಕ್ಕೆ ಬಿದ್ದು ಯುದ್ಧದಲ್ಲಿ ಹೋದರೆ. ಆದ್ದರಿಂದ ನಮಗೇನು ದಾರಿ? ನಮಗೆ ಹದನೇ ನಿನ್ನು ಸಂಧಿಯೋ ಸಮರವೋ ಚಿತ್ತೈಸಬೇಹುದು. ನೀನೇ ಹೇಳಬೇಕಪ್ಪ. ಕಮಲಲೋಚನ, ಎಲೆ ಕೃಷ್ಣನೇ ಎಂದು ಭಿನ್ನಯಿಸಿದನು ಯಮಸೂನು ಅಂತ ನನ್ನ ಮನಸ್ಸಿನಲ್ಲಿ ಏನಿದೆ ಅದನ್ನು ನೀನು, ಅವನು ಯಮಸೂನು, ಯಮಪುತ್ರನಾದಂತಹ ಧರ್ಮರಾಯ ತಾನು ಕೃಷ್ಣನಲ್ಲಿ ಹೇಳ್ತಾನಂತೆ. ಅದಕ್ಕೆ ಕೃಷ್ಣ ಕೇಳ್ತಾನೆ, ನಿನ್ನ ಮನಸ್ಸಿನಲ್ಲಿ ಏನಿದೆ? ಯಾಕೆ ಅಂದರೆ ಸಾಮಾನ್ಯವಾಗಿ ಯಾರಾದರೂ ಕಷ್ಟಗಳನ್ನು ಹೇಳಿಕೊಂಡಾಗ ನಾವು ಸೀದಾ ಅದಕ್ಕೆ ಉತ್ತರವನ್ನು ನಾವೇ ಹೇಳಕ್ಕೆ ಹೋಗ್ತೀವಿ, ಅದು ತಪ್ಪಾಗುತ್ತೆ. ಯಾಕೆಂದರೆ ಅವರ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನು ತಿಳ್ಕೊಳ್ಳೋದು ಬಹಳ ಮುಖ್ಯ. ಕೃಷ್ಣ ರಾಜಕೀಯವಾಗಿ ಇಲ್ಲಿ ನೋಡಿ, ಪ್ರತಿಯೊಬ್ಬರನ್ನು ಕೇಳ್ತಾನೆ. ಯಾಕೆ ಅಂದರೆ ಹೃದಯದಂತರಾಳದಲ್ಲಿ ಇರತಕ್ಕಂತಹ ಮಾತುಗಳನ್ನು ಎಷ್ಟೋ ಜನ ಬಾಯಿನಲ್ಲಿ ಹೇಳೋದಕ್ಕೆ ಕಷ್ಟಪಡ್ತಾರೆ. ಕೆಲವರು ಧರ್ಮದ ಆಲೋಚನೆಯನ್ನು ಮಾಡಿ ಹೀಗೆ ನಡೆದುಕೊಂಡ್ರೆ ಸರಿಯಾಗಬಹುದು ಅಂತ ತೀರ್ಮಾನ ಮಾಡ್ತಾರೆ. ಆ ಧರ್ಮ ಕೂಡ ಕಾಲ ಕಾಲಕ್ಕೆ ಬದಲಾವಣೆಯಾಗ್ತದೆ. ಪ್ರತಿಯೊಬ್ಬರ ಅವರ ಯಾರಿಗೆ ನಾವು ಸಹಾಯ ಮಾಡಬೇಕೋ ಅವರ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನು ತಿಳ್ಕೊಳ್ಳೋದು ಬಹಳ ಮುಖ್ಯ ಅನ್ನುವ ರೀತಿಯಲ್ಲಿ ಏನು ನಿನ್ನಭಿಮತವೋ ವರಸಂಧಾನವೋ ಸಂಗ್ರಾಮವೋ ನಯವೇನು ಮನದೋ ವರಿಯೊಳಿರಿಸದೆ ಹೇಳು ನಿಶ್ಚಯವಾ. ನೀನೊಲಿದ ಹದನಾವುದು ಅದನೊಲಿದಾನು ಘಟಿಸುವೆನೆಂದು ಕುಂತಿ ಸೂನುವನು ಬೆಸಗೊಂಡನು. ಅಸುರ ವಿರೋಧಿ ನಸು ನಗುತ್ತಾ ನಗುನಗ್ತಾ ಹೇಳ್ತಾನಂತೆ ಕೃಷ್ಣ, ಏನು ನಿನ್ನ ಅಭಿಮತವೋ, ನಿನ್ನ ಮನಸ್ಸಿನಲ್ಲಿ ಏನಿದೆ, ವರಸಂಧಾನವೋ ಸಂಗ್ರಾಮವೋ, ನಿನಗೆ ಸಂಧಿಯನ್ನು ಮಾಡಬೇಕಾ ಅಥವಾ ಯುದ್ಧವನ್ನು ಆಡಬೇಕಾ? ನಯವೇನು, ಮನಸ್ಸಿನಲ್ಲಿ ಏನು ಇಟ್ಕೋಬೇಡ, ಮನದೋ ಬರಿಯಲಿಸದೆ ಹೇಳು ನಿಶ್ಚಯವಾ. ನಿನ್ನ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದನ್ನು ನೀನು ತೆರೆದಿಡು. ನೀನೊಲಿದ ಹದನಾವುದು, ನಿನಗೆ ಇದರ ಎರಡರಲ್ಲಿ ಯಾವುದಿಷ್ಟ, ಸಂಗ್ರಾಮವೋ ಸಂಧಿಯೋ? ಅದನೊಲಿದಾನು ಘಟಿಸುವೆನೆಂದು, ನೀನು ಹೇಳಿದ ರೀತಿಯಲ್ಲೇ ನಾನು ಮಾಡ್ತೀನಪ್ಪ, ಅದೇ ರೀತಿ ದಿಕ್ಕಿನಲ್ಲಿ ಪ್ರಯತ್ನವನ್ನು ಮಾಡ್ತೇನೆ ಅಂತ ಹೇಳಿ ಅಸುರ ವಿರೋಧಿ ನಸು ನಗುತ್ತ ನುಡಿದನು. ಅವನು ನಗು ನಗುತ್ತಾ ಧರ್ಮರಾಯನಲ್ಲಿ ಹೇಳ್ತಾನಂತೆ. ಯುಧಿಷ್ಠಿರ ಮುಂದೆ ಹೇಳ್ತಾನೆ ಅವನ ಮನಸ್ಸಿನಲ್ಲಿ ಇರತಕ್ಕಂಥ ಭಾವನೆಗಳನ್ನು, ಅದಕ್ಕೆ ವೈರಾಗ್ಯವನ್ನು ಸೇರಿಸ್ತಾನೆ, ಧರ್ಮವನ್ನು ಸೇರಿಸಿ ಹೇಳ್ತಾನೆ. ಅಳಿವ ಒಡಲಿದು ಅವನಿಸಾಗರವಳಿಯಲು ಉಳಿಯುವುದು ಕೀರ್ತಿ, ಸೋದರರೊಳಗೊಳಗೆ ಹೊಯ್ದಾಡಿ ಕೆಟ್ಟರು ಎಂಬ ದುರಿಯಶದ ಹಳಿವು ಹೊರುವುದು. ದೇವಾ ಸುಡಲಾ ನೆಲನನು ಆ ಕೌರವನ ಕೈಯಲಿ ಹಲವು ನಗರಿಯ ಕೊಡಿಸಿ ಎಮ್ಮನು ಸಂತವಿಸಿ ಎಂದ. ಆ ಆ ಏನು ಹೇಳ್ತಾನೆ ಅಪ್ಪ, ಈ ಶರೀರು ಅವನು ಸಂಜೆ ಬೋಧಿಸಿದನಲ್ಲ ಪಾಠ, ಅದೇ ಪಾಠವನ್ನೇ ಇಲ್ಲಿ ಹೇಳ್ತಾನೆ. ಶರೀರ ನಶ್ವರ ಅನಿತ್ಯಾನಿ ಶರೀರಾಣಿ ವಿಭವೋ ನೈವ ಶಾಶ್ವತಃ. ಇದು ಶಾಶ್ವತವಾದದ್ದಲ್ಲ. ನಿತ್ಯಂ ಸನ್ನಿಹಿತೋ ಮೃತ್ಯು ಕರ್ತವ್ಯೋ ಧರ್ಮ ಸಂಗ್ರಹ. ಧರ್ಮ ಸಂಗ್ರಹಣೆ ಮಾಡ್ತಕ್ಕಂತಹದ್ದು ಮುಖ್ಯವಾದ ಕೆಲಸ. ಈ ಶರೀರ ಶಾಶ್ವತವಲ್ಲ. ಅವನಿ ಸಾಗರವಳಿಯಲು, ಈ ಆಕಾಶ ಭೂಮಿ ಸಾಗರಗಳೇ ಖಾಲಿಯಾದರೂ ಕೂಡ ಉಳಿತಕ್ಕಂಥದ್ದು ಕೀರ್ತಿ ಮಾತ್ರ. ಉಳಿಯುವುದು ಕೀರ್ತಿ. ಈ ಸೋದರರು ಹೊಡೆದಾಡಿ ಕೆಟ್ಟರು ಎಂಬ ದುರಿಯಶ ಅಪಯಶಸ್ಸು ನಮ್ಮನ್ನು ಕಾಡುತ್ತೆ ಮುಂದೆ. ಸೋದರರೊಳಗೊಳಗೆ ಹೊಯ್ದಾಡಿ ಕೆಟ್ಟರು ಎಂಬ ದುರಿಯಶದ ಹಳಿವು ಹೊರುವುದು. ಆ ಕೆಟ್ಟ ಅಪಯಶಸ್ಸು ಉಳಿದೋಗ್ಬಿಡುತ್ತಲ್ಲಪ್ಪ. ಈ ಜ ಜಮೀನು ಹಾಳಾಗಿ ಹೋಗಲಿ, ಈ ರಾಜ್ಯ ಅನ್ನತಕ್ಕಂಥದ್ದು ಅರ್ಧ ರಾಜ್ಯ ಕೊಡಬೇಕು ಅನ್ನೋ ವಿಚಾರ ಹಾಳಾಗಲಿ, ಬರೀ ಕೆಲವು ಗ್ರಾಮಗಳನ್ನು, ತಲೆಗೊಂದು ಗ್ರಾಮ, ಐದು ಜನ ಇದ್ದೀವಿ, ಐದು ಗ್ರಾಮವನ್ನು ಕೊಟ್ಟು ಬಿಡಲಿ, ನಾವು ಅವರ ಜೊತೆಯಲ್ಲಿ ಸಂಧಿಯನ್ನೇ ಮಾಡಿಕೊಂಡು ಸಂತೋಷದಿಂದನೇ ಇದ್ದು ಬಿಡ್ತೇವೆ, ಧೃತರಾಷ್ಟ್ರನ ಪಾದಗಳಿಗೆ ನಾವು ನಮಸ್ಕಾರ ಮಾಡಿಕೊಂಡು ಕಾಲ ಕಳಿತೇವೆ ಅಂತ ಹೇಳ್ತಾನೆ. ಎಂತಹ ತಾಳ್ಮೆಯ ಮನುಷ್ಯ ಧರ್ಮರಾಯ. ದೇವ ಸುಡಲಾ ನೆಲನನು ಆ ಕೌರವನ ಕೈಯಲಿ ಹಲವು ನಗರಿಯ ಕೊಡಿಸಿ ಎಮ್ಮನು ಸಂತವಿಸಿ ಅಂದ. ಆ ಕೆಲವು ನಗರಗಳನ್ನು ಕೊಡಿಸಿಬಿಟ್ಟು ನಮ್ಮನ್ನು ಸಂತವಿಸಿ ನಾವು ಅವರ ಜೊತೆಯಲ್ಲಿ ನೆಮ್ಮದಿಯಾಗಿ ಜೀವನ ಮಾಡಿಕೊಂಡಿರ್ತೀವಿ ಅಂತ ಹೇಳಿ ಹೇಳ್ತಾನೆ. ಅವಿಸ್ಥಲಂ ಮೃಕಸ್ಥಲಂ ಮಾಕಂದಿ ವಾರಣಾವತಂ ಅವಸಾನಂಚ ಗೋವಿಂದ ಕಂಚಿದೇತ್ರಾಚ ಪಂಚಮ. ಈ ಕುಶಸ್ಥಳ, ವೃಕಸ್ಥಳ, ಮಾಕಂದಿ ಮತ್ತು ವಾರಣಾವತದ ಜೊತೆಗೆ ಈ ಇಡೀ ಭೂಮಿಯ ಭೂಮಂಡಲದ ಮೇಲೆ ಇನ್ನೊಂದು ಯಾವುದಾದರೂ ಒಂದು ಗ್ರಾಮವನ್ನು, ಐದು ಗ್ರಾಮವನ್ನು ಐದು ಜನಗೆ ಕೊಟ್ಟು ಬಿಡಲಿ ಅಂತ ನಾವು ನೆಮ್ಮದಿಯಾಗಿ ಇದ್ದು ಬಿಡ್ತೇವೆ ಅಂತ ಹೇಳಿ ಯಾವ ಸಮ್ ಯಾತಕ್ಕೆ ಹೇಳ್ತಾ ಇದ್ದಾನೆ ಅಂತಂದರೆ ಅವನು ಮುಂದುವರೆದು ಹೇಳ್ತಾನೆ, ನಾವು ಯಾಕೆ ಅಂದರೆ ಅವರ ಚಿಕ್ಕಪ್ಪ ಅಂತ ದೃಷ್ಟನಾಗಿ ಹೋಗಿದ್ದಾನೆ. ಹೇಳ್ತಾನೆ, ಕುಲೇ ಜಾತಸ್ಯ ವೃದ್ಧಸ್ಯ ಪರಿವಿತ್ತೇಷು ಹೃದ್ಯತಃ ಲೋಭಃ ಪ್ರಜ್ಞಾನ ಮಾಹಂತಿ ಪ್ರಜ್ಞಾಂ ಹಂತಿ ಹತಾಹ್ರಿಯಂ.
ಅಂತ ಅಂದರೆ ಎಂಥ ಅದ್ಭುತವಾದಂಥ ಮಾತನ್ನ ಧರ್ಮರಾಯ ಹೇಳ್ತಾನೆ. ಮನೆಯಲ್ಲಿ ವೃದ್ಧನಾದಂಥ ಮನುಷ್ಯ ಯಾವಾಗ ಲೋಭ, ಆಸೆ, ದುರಾಸೆಗಳಿಗೆ ಬೀಳ್ತಾನೆ, ಆವಾಗ ಅವನಲ್ಲಿ ಇರತಕ್ಕಂತಹ ಆಲೋಚನಾ ಶಕ್ತಿ, ಆ ವಿವೇಚನಾ ಶಕ್ತಿ ಇರ್ತದಲ್ಲ, ಅದು ಹೋಗಿಬಿಡ್ತದಂತೆ. ಯಾವಾಗ ಆ ವಿವೇಚನಾ ಶಕ್ತಿ ತನ್ನಲ್ಲಿ ಹೋಗಿಬಿಡ್ತದೆ, ಅವನಿಗೆ ಮಾನ ಮರ್ಯಾದೆ ಮತ್ತೆ ಪಾಪಕರ್ಮದ ಬಗ್ಗೆ ತನಗಾಗುವಂತಹ ನಾಚಿಕೆ ಕೂಡ ಅವನಿಗೆ ಇರುವುದಿಲ್ವಂತೆ. ಸ್ವಭಾವತಃ ವಯಸ್ಸಾಗ್ತಾ ವಯಸ್ಸಾಗ್ತಾ ಮನುಷ್ಯ ತಾನು ಸ್ವಲ್ಪ ಸತ್ಯವನ್ನು ಹೇಳಬೇಕು, ಧರ್ಮವನ್ನು ಹೇಳಬೇಕು ಅನ್ನುವಂತಹ ವಿಚಾರವನ್ನು ಮನಸ್ಸಿನಲ್ಲಿ ಅಳವಡಿಸಿಕೊಳ್ಬೇಕು. ಇಲ್ಲದಿದ್ದರೆ ತನ್ನ ಆಸೆ ಇದೆಯಲ್ಲ, ಆ ಆಸೆ ವಿವೇಚನಾ ಶಕ್ತಿಯನ್ನು ಕಡಿಮೆ ಮಾಡ್ತದೆ. ಮತ್ತು ಆ ವಿವೇಚನಾ ಶಕ್ತಿ ಇಲ್ಲದೇ ಇದ್ದ ಸಮಯದಲ್ಲಿ ನಾವು ಮೋಸ ಮಾಡ್ತಾ ಇದ್ದೇವೆ ಅನ್ನೋ ನಾಚಿಕೆ ಕೂಡ ಹಾಳಾಗಿ ಹೋಗ್ತದೆ ಮನುಷ್ಯನಿಗೆ ಅಂತ ಹೇಳಿ ಹೇಳ್ತಾನೆ. ಅದನ್ನು ಅನ್ ಮುಂದುವರಿಸಿ, ಅದನಾದ್ದಿ ನಿವರ್ತಂತೆ ಜ್ಞಾತಯ ಸುಹೃದೋ ದ್ವಿಜಾಹ ಅಪುಷ್ಪಾದ ಫಲಾದ್ವೃಕ್ಷಾನ್ ಯಥಾ ಕೃಷ್ಣ ಪ್ರತಿತೃಣ. ಅಂದರೆ ಯಾವ ರೀತಿಯಲ್ಲಿ ಇದು ನಮ್ಮ ಕಷ್ಟ ಏನು ಅಂತ ನಾನು ಹೇಳ್ಕೊಳ್ಳಾರೆ ಕೃಷ್ಣ, ಯಾವ ಮರದಲ್ಲಿ ಯಾವ ಕೊಂಬೆಯಲ್ಲಿ ಹೂವು ಹಣ್ಣುಗಳು ಇಲ್ಲವೋ ಅಂತಹ ಹೂವು ಹಣ್ಣು ಇಲ್ಲದಂತಹ ವೃಕ್ಷವನ್ನು ತೊರೆದು ಪಕ್ಷಿಗಳು ಯಾವ ರೀತಿ ಹಾರಿ ಹೋಗ್ತವೋ ಅದೇ ರೀತಿಯಲ್ಲಿ ಹಣವಿಲ್ಲದೆ ಇರತಕ್ಕಂತಹ ಮನುಷ್ಯನಿಂದ ಬ್ರಾಹ್ಮಣರು, ತನ್ನ ಸಹೃದರು, ಸ್ನೇಹಿತರು, ಬಾಂಧವರು, ಮಕ್ಕಳು ಎಲ್ಲರೂ ಕೂಡ ದೂರ ಸರಿದು ಬಿಡ್ತಾರೆ. ಆದ್ದರಿಂದ ಅದರ ಅಗತ್ಯವಿದೆ. ಆದ್ದರಿಂದ ಕನಿಷ್ಠ ನಮಗೆ ಆ ಐದು ಗ್ರಾಮವನ್ನು ಕೊಡಿಸು. ಈ ಹಣದ ಮಹತ್ವ ಎಷ್ಟಿದೆಯಪ್ಪ ಅಂತಂದರೆ, ಧನಮಾಹುಹು ಪರಂ ಧರ್ಮಂ ಧನೇ ಸರ್ವಂ ಪ್ರತಿಷ್ಠಿತಂ ಜೀವಿತಂ ಧನಿನೋ ಲೋಕೆ ಮೃತಾಯೇ ತ್ವದನಾನರಾಹ. ಧನದಿಂದ ಎಲ್ಲ ಧರ್ಮವನ್ನೂ ಕೂಡ ಕಾಪಾಡಕ್ಕಾಗುತ್ತೆ. ಹಣ ಇದ್ರೆ ತಾನೇ ಧರ್ಮವನ್ನು ಕಾಪಾಡಕ್ಕಾಗೋದು. ಆದ್ದರಿಂದ ಹಣವೇ ಸರ್ವ ಪ್ರತಿಷ್ಠಿತವು. ಹಣವಿರುವವರೇ ಜೀವಂತವಾಗಿ ಇರೋದಕ್ಕೆ ಸಾಧ್ಯ, ಹಣವಿಲ್ಲದೆ ಇರುವವರೆಲ್ಲ ಮೃತಪ್ರಾಯರು, ಸತ್ತಂತೆ ಅಂತ ಹೇಳಿ ಹೇಳ್ತಾನೆ. ಹಾಗಾಗಿ ನಮಗೆ ಈ ವೃಕಸ್ಥಳ ಇದನ್ನ ಕೊಡಿಸು ಅಂತ ಹೇಳ್ತಾನೆ. ವರಕುಶಸ್ಥಳವನೋ ವೃಕಸ್ಥಳ ಪುರವನಾವಂತಿಯನೋ ಕೌರವ ಧರಣಿ ಪಾಲನಲಿ ಈಸಿಕೊಡುವುದು ವಾರಣಾವತವ.
ಧರಣಿ ಮೇರೆಯೊಳು ಐದನೆಯ ಪುರವರವನು ಒಲಿದುದ ಕೊಡಲಿ, ಮನ ಮತ್ಸರವ ಮರೆತು ಓಲೈಸುವೆವು ಧೃತರಾಷ್ಟ್ರನಂಘ್ರಿಗಳ. ವರ ಕುಶಸ್ಥಳವನು ಕುಶಸ್ಥಳವನ್ನು ವೃಕಸ್ಥಳ ಪುರವನಾವಂತಿಯನು. ಆಮೇಲೆ ನಾಲ್ಕನೆಯದಾಗಿ ವಾರಣಾವತವನ್ನ. ಈ ನಾಲ್ಕರ ಆದ ಮೇಲೆ ಧರಣಿ ಮೇರೆಯೊಳು, ಭೂಮಿಯ ಮೇಲೆ ಇನ್ನೊಂದು ಯಾವುದಾದರೂ, ಧರಣಿ ಮೇರೆಯೊಳು ಐದನೆಯ ಪುರವರವನು ಒಲಿದುದ ಕೊಡಲಿ, ಅವರಿಗಿಷ್ಟ ಇರುವುದನ್ನು ಕೊಡಲಿ. ಮನ ಮತ್ಸರವ ಮರೆತು ಓಲೈಸುವೆವು ಧೃತರಾಷ್ಟ್ರನಂಗ್ರಿಗಳ. ಆ ಧೃತರಾಷ್ಟ್ರನ ಪಾದಾರವಿಂದದಲ್ಲಿ ಬಿದ್ದು ಹೊರಳಾಡ್ತೀವಪ್ಪ ನಾವು, ನಮಗೆ ಬೇರೆ ಏನೂ ಅಗತ್ಯವಿಲ್ಲ ಅಂತ ಹೇಳಿ ಹೇಳ್ತಾನೆ. ಯುದ್ಧದಲ್ಲಿ ಇವನು ಧರ್ಮರಾಯ ಹೇಳಿದ ಮಾತನ್ನು ಕೃಷ್ಣ ಆಲಿಸ್ತಾನೆ. ಏನಪ್ಪ ಇದು ಹಿಂಗಾಗ್ತಾ ಇದೆ, ನನ್ನ ಆಲೋಚನೆಯೇ ಬೇರೆ, ಇಲ್ಲಿ ನಡೀತಿರೋದೇ ಬೇರೆ. ಇಂತಹ ಸಾಮ್ರಾಟನಾಗಿದ್ದಂತಹ ಧರ್ಮರಾಯ ಅರ್ಧ ರಾಜ್ಯವಿಲ್ಲದಿದ್ರೂ ಪರವಾಗಿಲ್ಲ, ಐದು ಹಳ್ಳಿಯನ್ನು ಕೊಡು ಅಂತ ಕೇಳ್ತಾನಲ್ಲ, ಈ ನಿರುತ್ಸಾಹವನ್ನು ಯಾಕೆ ತೋರ್ತಾ ಇದ್ದಾನೆ, ಇವನು ಯುದ್ಧದಿಂದ ಯಾಕೆ ವಿಮುಖನಾಗ್ತಾ ಇದ್ದಾನೆ ಅಂತ ಹೇಳಿ ತಾನು ಧರ್ಮರಾಯನಿಗೆ ಮತ್ತೆ ಒಂದಷ್ಟು ಮಾತುಗಳನ್ನು ತುಂಬುತ್ತಾನೆ, ಧೈರ್ಯವನ್ನು ತುಂಬುತ್ತಾನೆ. ಈ ನಿರುತ್ಸಾಹವನ್ನು ತೋರಿಸಬೇಡ ಯುಧಿಷ್ಠಿರ, ನಿನ್ನ ಬುದ್ಧಿ ಯಾವಾಗಲೂ ಧರ್ಮದಲ್ಲಿ ಆಲೋಚನೆ ಮಾಡ್ತದೆ, ಮತ್ತೆ ಕೌರವರ ಕೌರವರು ಯಾವಾಗಲೂ ವೈರತ್ವದಲ್ಲಿ ಆಲೋಚನೆ ಮಾಡ್ತಾರೆ. ನೀನು ಧರ್ಮದಲ್ಲಿರಲಿ, ಎಷ್ಟೋ ಕಿಂಚಿತ್ ಸಿಕ್ಕಿದ್ರೂ ಸಾಕು, ಅದೇ ಬಹುಮಾನ ಅಂತ ಸ್ವೀಕಾರ ಮಾಡ್ತೀನಿ ಅಂತ ನೀನು ಅಂತೀಯ. ಆದರೆ ಅವರ ಯೋಚನೆ ಏನಿದೆ ಅಂತಂದರೆ, ಏನನ್ನೂ ಕೊಡದೆ ಭಿಕ್ಷಾಟನೆ ಮಾಡಿದರೂ ಸರಿ, ಅವರು ಅವರು ಯುದ್ಧವಿಲ್ಲದೆ ಶಾಂತಿಯನ್ನು ಅಪೇಕ್ಷಿಸ್ತಾ ಇದ್ದಾರೆ. ನೀನು ಏನಾದರೂ ಭಿಕ್ಷೆ ಭಿಕ್ಷೆ ಮಾಡಿದರೂ ಸರಿ, ಅಥವಾ ವಾನಪ್ರಸ್ಥಕ್ಕೆ ಹೋದರೂ ಸರಿ, ನಿನಗೇನೂ ಕೊಡುವುದಿಲ್ಲ, ಆದರೆ ಮಾತ್ರ ಶಾಂತಿ ಬೇಕು ಅಂತ ಅವರಪೇಕ್ಷೆ ಪಡ್ತಾ ಇದ್ದಾರೆ. ಆದರೆ ಈ ಶಾಂತಿ ಸಮಾಧಾನದಲ್ಲಿ ನಿನಗೆ ಅರ್ಧ ರಾಜ್ಯ ಬೇಡ, ಐದು ಗ್ರಾಮ ಬೇಕು ಅಂತ ಕೇಳ್ತೀಯಲ್ಲ, ಐದು ಗ್ರಾಮವನ್ನು ಕೂಡ ಅವನು ಕೊಡುವುದಿಲ್ಲ.
ಆ ದುರ್ಯೋಧನ ಆ ಐದು ಗ್ರಾಮವನ್ನು ಕೊಡುವುದಿಲ್ಲ. ಆದರೆ ಒಂದು ಮಾತನ್ನು ಹೇಳ್ತೇನೆ ನಿನಗೆ ಯುಧಿಷ್ಠಿರ, ನೀನು ಮಾಡ್ತಾ ಇರೋದು ತಪ್ಪು. ಇದು ಕ್ಷತ್ರಿಯ ಧರ್ಮವಲ್ಲ. ಅಲ್ಪತೃಪ್ತಿ ಕ್ಷತ್ರಿಯನಿಗೆ ಕೂಡದು. ಕ್ಷತ್ರಿಯನಿಗೆ ಯಾವಾಗಲೂ ತಾನು ಹೆಚ್ಚು ಮಾ ಕೆಲಸಗಳನ್ನು ಮಾಡಬೇಕು, ಹೆಚ್ಚು ಸ ವಿಸ್ತಾರ ವಿಸ್ತರಿಸಬೇಕು ರಾಜ್ಯವನ್ನು, ತನ್ನಲ್ಲಿರುವ ಪ್ರಜೆಗಳಿಗೆ ಹೆಚ್ಚು ಅನುಕೂಲಗಳನ್ನು ಕೊಡಬೇಕು, ಧರ್ಮಾರ್ಥ ಕಾಮ ಮೋಕ್ಷಗಳಿಗೆ ಸಹಾಯವಾಗಬೇಕು, ಪಂಡಿತರು ವಿದ್ವಾಂಸರುಗಳ ಬೆಳೆಸಬೇಕು, ಸಂಸ್ಕೃತಿಯನ್ನು ಬೆಳೆಸಬೇಕು. ಅವನಿಗೆ ಅಲ್ಪತೃಪ್ತಿ ಇರಕೂಡದು. ಆದರೆ ನೀನು ಅಲ್ಪತೃಪ್ತಿಯಲ್ಲಿ ನೀನು ಸಂತೋಷ ಪಡ್ತಾ ಇದ್ದೀಯಾ, ಇದು ತಪ್ಪು. ಅಸಂತುಷ್ಟೋ ದ್ವಿಜೋ ನಷ್ಟಃ ಸಂತುಷ್ಟೋ ಮಹೀಪತಿ ಅಂತ ಹೇಳ್ತಾನೆ. ಸಂತುಷ್ಟನಾಗಿ ಬ್ರಾಹ್ಮಣ ಇರಬೇಕು. ಅಲ್ಪ ಸಂತುಷ್ಟಿ, ಸ್ವಲ್ಪ ಸಿಕ್ಕಿದರೂ ಕೂಡ ಸಾಕು ನನಗೆ, ನಾನು ಬದುಕಿರುವುದು ಬೇರೆಯವರಿಗೆ ಬೋಧನೆ ಮಾಡೋದಕ್ಕೆ, ಒಳ್ಳೆಯದು ಮಾಡೋದಕ್ಕೆ. ಬ್ರಾಹ್ಮಣಸ್ಯ ಮುಖಮಾಸೀತ್ ಬಾಹು ರಾಜನ್ಯಃ ಕೃತಃ ಅಂತ ಹೇಳಿ ನಮ್ಮ ಪುರುಷ ಸೂಕ್ತದಲ್ಲಿ ಹೇಳ್ತದೆ. ಬ್ರಾಹ್ಮಣಸ್ಯ ಮುಖಮಾಸೀತ್ ಬಾಹು ರಾಜನ್ಯಃ ಕೃತಃ ಊರು ತದಸ್ಯ ಯದ್ವೈಶ್ಯಃ ಪದ್ಭ್ಯಾಂ ಶೂದ್ರೋ ಅಜಾಯತ ಅಂತ ಹೇಳಿ, ನಾವು ಬ್ರಾಹ್ಮಣನಾದವನಿಗೆ ಅಲ್ಪ ಸಂತುಷ್ಟಿ ಇರಬೇಕು, ಅವನು ಹೆಚ್ಚು ಅಪೇಕ್ಷೆ ಪಡಬಾರದು. ಆದರೆ ರಾಜನಾದವನಿಗೆ ಅಲ್ಪ ಸಂತುಷ್ಟಿ ಇರಬಾರದು, ಅವನಿಗೆ ಮಹತ್ವಾಕಾಂಕ್ಷೆ ಇರಬೇಕು, ಆಗಲೇ ರಾಜ್ಯ ಚೆನ್ನಾಗಿ ಇರೋದಕ್ಕೆ ಸಾಧ್ಯ. ಆದ್ದರಿಂದ ನೀನು ಮಾಡ್ತಾ ಇರೋದು ತಪ್ಪು ಯುಧಿಷ್ಠಿರ ಅಂತ ಹೇಳಿ ಕೃಷ್ಣ ಹೇಳ್ತಾನೆ. ಉಳಿದದ್ದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.